ಹಾಯ್ ಎಲ್ರಿಗೂ ನಮಸ್ತೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ನಾಮಕರಣಕ್ಕೆ ಹೋಗಬೇಕಿತ್ತು. ಹಾಗೆ ಒಂದು ಲಾಗ್ ಥರ ಮಾಡೋಣ ಸ್ಟಾರ್ಟಿಂಗಿಂದ ಅಂತ ರೆಡಿ ಆಗೋಕ್ಕಿಂತ ಮುಂಚೆಯಿಂದ ಸ್ಟಾರ್ಟ್ ಮಾಡಿದೆ. ಬನ್ನಿ, ಯಾರ ನಾಮಕರಣ, ಎಲ್ಲೆಲ್ಲಿ ಹೋಗಿದ್ವಿ ನಾವು ಅಂತ ಕ್ವಿಕ್ಕಾಗಿ ತೋರಿಸ್ತೀವಿ. ಮತ್ತು ನಾಮಕರಣದ ಬಗ್ಗೆ ಯಾಕೆ ಮಾಡ್ತಾರೆ, ನಾಮಕರಣನ ಹೇಗೆ ಮಾಡ್ತಾರೆ ಅನ್ನೋದನ್ನೆಲ್ಲ ನಾನು ಡೀಟೇಲಾಗಿ ಹೇಳಬೇಕು ಅಂತಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.
ನಾನು ನನ್ನ ಮಗ ಇಬ್ಬರೂ ಫಂಕ್ಷನ್ ನಡೆಯೋ ಜಾಗಕ್ಕೆ ಹೊರಟ್ವಿ. ನಮ್ಮ ಮನೆಯವ್ರು ಬಿಟ್ಟು ಬೇರೆ ಕಡೆ ಪೂಜೆ ಇತ್ತು, ಹಾಗಾಗಿ ಅಲ್ಲಿ ಹೋಗಿದ್ರು. ಹೋದ ತಕ್ಷಣ welcome drink ಕುಡಿದ್ವಿ. ಆಮೇಲೆ ಹಾಲ್ ಸ್ವಲ್ಪ ಖಾಲಿ ಇತ್ತು, ಯಾಕಂದರೆ ಸ್ವಲ್ಪ ಜನ ಬ್ರೇಕ್ಫಾಸ್ಟ್ ತಿನ್ನೋದಕ್ಕೆ ಹೋಗಿದ್ರು, ಸ್ವಲ್ಪ ಜನ ರೆಡಿ ಆಗ್ತಿದ್ರು. ಫಂಕ್ಷನ್ಗೆ ಸ್ವಲ್ಪ ಲೇಟ್ ಇತ್ತು. ಪರಿಚಯರ ಹತ್ರ ಹಾಗೆ ಮಾತಾಡ್ತಾ ಸ್ವಲ್ಪ ಹೊತ್ತು ಕಾಲ ಕಳೆದ್ವಿ. ಪದ್ಧತಿಗಳು ಬೇರೆ ಬೇರೆ ಇದ್ರೂ ಪ್ರತಿಯೊಬ್ಬ ಹುಟ್ಟಿದ ಮನುಷ್ಯನಿಗೂ ಕೂಡ ನಾಮಕರಣ ಅನ್ನೋದು ಮಾಡೇ ಮಾಡ್ತಾರೆ. ಬರೀ ಚೆನ್ನಾಗಿ ಕಾಣಿಸೋದಕ್ಕೆ ಮಾತ್ರ ಅಲ್ಲ, ಅರ್ಥಗರ್ಭಿತವಾದಂತಹ ನಾಮಗಳನ್ನು ಇಡಬೇಕು. ಉದಾಹರಣೆಗೆ ದೈವನಾಮ, ಗುಣನಾಮ, ರಾಶಿನಾಮ, ಸಂಸ್ಕಾರನಾಮ, ಮಾನವನಾಮ, ಈ ಥರ ಅರ್ಥಗರ್ಭಿತವಾದಂತಹ ಹೆಸರನ್ನು ಇಡೋದ್ರಿಂದ ಆ ಮನುಷ್ಯನಿಗೆ ಆತ್ಮಶಕ್ತಿಯ ಜೊತೆಗೆ ಕರ್ಮ, ಗುಣ, ಜೀವನ ದಿಕ್ಕನ್ನು ಆಕಾರಗೊಳಿಸುವಂತಹ ಒಂದು ಶಕ್ತಿ ದೊರೆಯುತ್ತೆ ಅಂತ ಪುರಾಣಗಳಲ್ಲಿ ಹೇಳಲಾಗುತ್ತೆ. ಒಬ್ಬ ವ್ಯಕ್ತಿ ಪರಿಪೂರ್ಣ ಆಗಬೇಕು ಅಂದರೆ ಅವನಿಗೆ ಷೋಡಶ ಸಂಸ್ಕಾರಗಳ ಅಗತ್ಯ ಖಂಡಿತವಾಗಲೂ ಇರುತ್ತೆ. ಆ 16 ಸಂಸ್ಕಾರಗಳು ಯಾವುದು ಅಂದರೆ, ಗರ್ಭಾಧಾನ ಸಂಸ್ಕಾರ ಅಂದರೆ ಮಗು ಹುಟ್ಟೋಕ್ಕಿಂತ ಮುಂಚೆಂದು, ಪುಂಸವನ ಸಂಸ್ಕಾರ ಅಂದರೆ ಗರ್ಭಾಧಾರಣೆ ಆದ ಮೇಲೆ ಮಾಡುವಂತಹ ಒಂದು ಸಂಸ್ಕಾರ, 3 ತಿಂಗಳಿಗೆ ಮಾಡ್ತಾರೆ ಇದನ್ನು. ನಂತರ ಸೀಮಂತದಿಂದ ಮಾಡುವಂತಹ ಒಂದು ಸಂಸ್ಕಾರ ಸೀಮಂತೋನ್ನಯನ ಸಂಸ್ಕಾರ ಅಂತ ಕರೀತಾರೆ. ತಾಯಿಗೆ ಮತ್ತು ಮಗುವಿಗೆ ಇಬ್ರಿಗೂ ಒಳ್ಳೆಯದಾಗಲಿ ಅಂತ ಈ ಸಂಸ್ಕಾರನ ಮಾಡ್ತಾರೆ. ನಂತರ ಮಗು ಹುಟ್ಟಿದ ತಕ್ಷಣ ಜಾತಕವನ್ನು ತೋರಿಸೋ ಒಂದು ಕರ್ಮ ಇರುತ್ತೆ, ಅದಕ್ಕೆ ಜಾತಕರ್ಮ ಸಂಸ್ಕಾರ ಅಂತ ಕರೀತಾರೆ. ಅದಾದಮೇಲೆ ನಾಮಕರಣ ಸಂಸ್ಕಾರ ಅಂದರೆ ಮಗುವಿಗೆ ಒಂದು ಪವಿತ್ರವಾದಂಥ ಹೆಸರನ್ನು ನೀಡುವಂತಹ ಒಂದು ಸಂಸ್ಕಾರ ಇದಾಗಿದೆ. ಅದಾದಮೇಲೆ ನಿಷ್ಕ್ರಮಣ ಸಂಸ್ಕಾರ ಅಂತ ಅಂದರೆ ಮಗುವನ್ನು ತವರು ಮನೆಯಲ್ಲಿ ತಾಯಿ ಸಮೇತ ಬಿಟ್ಟಿರ್ತಾರೆ. ಆ ಮಗುವನ್ನು ಬೇರೆಯವರ ಮನೆಗೆ ಅಥವಾ ಬೆಳಕಿಗೆ ತರುವಂತಹ ಒಂದು ಸಂಸ್ಕಾರ ಅಂತ ಇದಕ್ಕೆ ಕರೆಯೋದು. ಅದಾದಮೇಲೆ ಅನ್ನಪ್ರಾಶನ ಸಂಸ್ಕಾರ ಅಂತ ಅಂದರೆ ಮಗುವಿಗೆ ಪ್ರಥಮ ಬಾರಿ ಅನ್ನವನ್ನು ಉಣಿಸುವಂತಹ ಒಂದು ಪ್ರಕ್ರಿಯೆ ಇದಾಗಿದೆ. ನಂತರ ಚೂಡಾಕರ್ಮ ಸಂಸ್ಕಾರ ಅಂದರೆ ತಲೆಯ ಕೂದಲನ್ನು ಚಿಕ್ಕ ಮಕ್ಕಳಿಗೆ ಮೊದಲೇ ಕತ್ತರಿಸ್ಬಾರ್ದು. ಮೊದಲನೇ ಸಲ ಕತ್ತರಿಸಬೇಕಾದ್ರೆ ಮಾಡುವಂತಹ ಸಂಸ್ಕಾರವನ್ನು ನೀಡಿ ನಂತರ ಕತ್ತರಿಸಬೇಕು ಅಂತ ಒಂದು ರೂಢಿ ಇದೆ. ಅದಾದಮೇಲೆ ಕರ್ಣವೇದ ಸಂಸ್ಕಾರ ಅಂತ. ಕರ್ಣವೇದ ಸಂಸ್ಕಾರ ಅಂದರೆ ಕಿವಿ ಚುಚ್ಚುವಂತಹ ಒಂದು ಶಾಸ್ತ್ರಕ್ಕೆ ಆ ಮಾತನ್ನು ಹೇಳ್ತಾರೆ. ಅದರಿಂದ ಆತ್ಮಶುದ್ಧಿ, ದೇಹಶುದ್ಧಿ ಎಲ್ಲವೂ ಆಗುತ್ತೆ ಅಂತ ನಂಬಲಾಗುತ್ತೆ. ಅದಾದಮೇಲೆ ಉಪನಯನ ಸಂಸ್ಕಾರ, ಗುರುಗಳ ಮೂಲಕ ವೇದದ ಉಪದೇಶವನ್ನು ಕೊಡಿಸುವಂತಹ ಸಂಸ್ಕಾರ ಇದಾಗುತ್ತೆ. ಶಂಕರಾಚಾರ್ಯರಿಗೆಲ್ಲ ಈ ಸಂಸ್ಕಾರನ 5 ವರ್ಷಕ್ಕೇ ಮಾಡಿದ್ರು ಅಂತ ಹೇಳಲಾಗುತ್ತೆ. ಆದರೆ ಈಗ 8 ವರ್ಷ, 10 ವರ್ಷ, 12 ವರ್ಷ ಈ ಥರ ಕೆಲವೊಬ್ಬರು ಮದುವೆ ಟೈಮಲ್ಲಿ ಕೂಡ ಈ ಉಪನಯನವನ್ನು ಮಾಡುವಂತಹ ಪದ್ಧತಿ ಬಂದುಬಿಟ್ಟಿದೆ. ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ, ಆದರೆ ಇವಾಗ ಇವಾಗ ಹಾಗಾಗಿದೆ ಅಂತ ನನಗನ್ಸುತ್ತೆ. ಅದಾದಮೇಲೆ ವೇದಾರಂಭ ಸಂಸ್ಕಾರ ಅಂತ ಅಂದರೆ ಮಗುವಿಗೆ ಜ್ಞಾನವನ್ನು ಸಂಪಾದಿಸೋದಕ್ಕೆ ಗುರುಕುಲಕ್ಕೆ ಹಳೆಯ ಕಾಲದಲ್ಲಿ ಬಿಡ್ತಾಯಿದ್ರು. ಆ ಪದ್ಧತಿಯಾಗಿ ಈ ಸಂಸ್ಕಾರವನ್ನು ಇಟ್ಟಿದ್ದಾರೆ. ಅಂದರೆ ಮಗುವಿಗೆ ಜ್ಞಾನದ ಪ್ರಾಪ್ತಿಯನ್ನು ಮಾಡಿಕೊಳ್ಳಿಕ್ಕೆ ನೀಡುವಂತಹ ಒಂದು ಸಂಸ್ಕಾರ ಇದಾಗಿದೆ. ಅದಾದಮೇಲೆ ಕೇಶಾಂತ ಅಥವಾ ಗೋದಾನ ಸಂಸ್ಕಾರ ಅಂತ ಅಂದರೆ ವಿದ್ಯೆಯನ್ನು ಕಲಿಸ್ಕೊಟ್ಟಂಥ ಗುರುಗಳಿಗೆ ಕೃತಜ್ಞತೆಯನ್ನು ಹೇಳುವಂಥದ್ದು. ಗುರುಗಳಿಗೆ ಏನಾದರೂ ಗುರುಕಾಣಿಕೆಯನ್ನು ಕೊಡೋದಕ್ಕೆ ಕೇಶಾಂತ ಅಥವಾ ಗೋದಾನ ಸಂಸ್ಕಾರ ಅಂತ ಕರೀತಾರೆ. ಅದಾದಮೇಲೆ ಸಮಾವರ್ತನ ಸಂಸ್ಕಾರ ಅಂತ ಅಂದರೆ ವಿದ್ಯಾಭ್ಯಾಸ ಪೂರ್ಣಗೊಂಡ ನಂತರ ಸಂಸಾರ ಪ್ರವೇಶ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೋತಾರೆ. ಆ ಟೈಮಲ್ಲಿ ಮಾಡ್ಕೊಳ್ಳುವಂತಹ ಸಂಸ್ಕಾರ ಇದಾಗಿರುತ್ತೆ. ಇದಾದ ಮೇಲೆ ವಿವಾಹ ಸಂಸ್ಕಾರ ಅಂದರೆ ಗೃಹಸ್ಥಾಶ್ರಮಕ್ಕೆ ಪತಿ ಪತ್ನಿಯರು ಪ್ರವೇಶ ಮಾಡುವಂತಹ ಸಂಸ್ಕಾರ ಈ ವಿವಾಹ ಸಂಸ್ಕಾರ ಆಗಿದೆ. ವಿವಾಹ ಸಂಸ್ಕಾರ ಆದಮೇಲೆ ವಾನಪ್ರಸ್ಥ ಸಂಸ್ಕಾರ ಅಂತ ಗೃಹಸ್ಥಾಶ್ರಮದ ನಂತರ ಬರುವಂತಹ ಸಂಸ್ಕಾರ ಇದಾಗಿದೆ. ಅದಾದಮೇಲೆ ಸನ್ಯಾಸ ಸಂಸ್ಕಾರ ಅಂತ. ಸನ್ಯಾಸ ಸಂಸ್ಕಾರ ಅಂದರೆ ಒಬ್ಬ ವ್ಯಕ್ತಿಗೆ ಕೊನೆಯ ಸಂಸ್ಕಾರ ಆಗಿರುತ್ತೆ. ಅಂದರೆ ಲೋಕವನ್ನು ತ್ಯಾಗ ಮಾಡಿ ಪರಮಾತ್ಮನಲ್ಲಿ ಲೀನವಾಗುವಂತಹ ಒಂದು ಸಂಸ್ಕಾರ, ಅಂದರೆ ಆತ್ಮರೂಪದಲ್ಲಿ ಪರಮಾತ್ಮನಲ್ಲಿ ಒಂದಾಗುವಂತಹ ಒಂದು ಪ್ರಕ್ರಿಯೆ ಇದಾಗಿರುತ್ತೆ. ಈ ಷೋಡಶ ಸಂಸ್ಕಾರಗಳು ಯುಗ ಯುಗಗಳಿಂದ ಜಾರಿಯಲ್ಲಿತ್ತು ಅಂತ ಹೇಳಲಾಗುತ್ತೆ. ಇನ್ನು ನಾಮಕರಣ ಸಂಸ್ಕಾರಕ್ಕೆ ಬಂದರೆ ವಸಿಷ್ಠ ಮಹರ್ಷಿಗಳು ದಶರಥನ 4 ಪುತ್ರರಿಗೂ ಕೂಡ ನಾಮಕರಣನ ಮಾಡಿದರು ಅಂತ ಹೇಳಲಾಗುತ್ತೆ. ರಮಣೀಯ ಎಂಬಂತಹ ಶಬ್ದದಿಂದ ರಾಮನ ಹೆಸರನ್ನು ಆರಿಸಿ ವಸಿಷ್ಠ ಮಹರ್ಷಿಗಳು ರಾಮನಿಗೆ ನಾಮಕರಣ ಮಾಡಿದರು. ಇನ್ನೊಂದು ಪುರಾಣದ ಪ್ರಕಾರ, ಭಾಗವತ ಪುರಾಣದಲ್ಲಿ ಉಲ್ಲೇಖಿಸಿರುವ ಪ್ರಕಾರ, ನಂದ ಮತ್ತು ಯಶೋದೆಯ ಮುದ್ದಿನ ಮಗನಾಗಿ ಕೃಷ್ಣ ಬೆಳಿಬೇಕಾದ್ರೆ ಕೃಷ್ಣನಿಗೆ ಗರ್ಗ ಮುನಿಗಳು ನಾಮಕರಣವನ್ನು ಮಾಡಿದರು ಅಂತ ಹೇಳಲಾಗುತ್ತೆ. ಕರುಣೆ, ಕೀರ್ತಿ ಮತ್ತು ಶ್ರೇಷ್ಠತೆಯನ್ನು ಪ್ರತಿಬಿಂಬಿಸುವಂತಹ ಕೃಷ್ಣ ಎಂಬಂತಹ ಶಬ್ದವನ್ನು ನಾಮಕರಣ ಮಾಡಿದರು ಇವರು ಅಂತ ಹೇಳಲಾಗುತ್ತೆ.
ಕೂಡ 16 ಸಂಸ್ಕಾರಗಳು ಅದನ್ನೇ ಹೇಳ್ತಾರೆ. ಗರ್ಭಾದಾನ, ಪುಂಸವನ, ಸೀಮಂತ, ಉನ್ನಯನ ಅಂತ ಹೇಳ್ಕೊಂಡು ಕೂಡ ಎಲ್ಲ ಕೂಡ ಬರುತ್ತೆ. ಅದಕ್ಕಾಗಿ ಇವತ್ತಿನ ಒಂದು ಕಾರ್ಯಕ್ರಮ ಜಾತಕರ್ಮ, ನಾಮಕರಣ ಅಂತ ಎರಡು. ಅದು ಆಲ್ರೆಡಿ ಪೂಜೆ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ರೆ ಕೆಲವು ಕಾರಣಾಂತರಗಳಿಂದ ಒಳ್ಳೆಯ ಸಮಯ ಸುಮುಹೂರ್ತ ಆದ ಕಾರಣ ಅವರ ಸ್ವಗೃಹದಲ್ಲೇ ಬೆಳಗ್ಗೆ ಗಣಪತಿ ಪೂಜೆ ಆಗಲಿ, ನವಗ್ರಹ ಪೂಜೆ ಆಗಲಿ, ಹೋಮ ಆಗಲಿ, ಈ ಜಾತಕರ್ಮ ವಿಧಿ ಆಗಲಿ ಎಲ್ಲ ಮಾಡ್ಕೊಂಡು ಬಂದಾಯ್ತು. ನಾಮಕರಣ ಕೂಡ ಶಾಸ್ತ್ರೋಕ್ತವಾಗಿ ಸಮಯಕ್ಕೆ ಸರಿಯಾಗಿ ಮುಗಿಸ್ಕೊಂಡು ಬಂದಾಯ್ತು. ತಮ್ಮೆಲ್ಲರ ಆಶೀರ್ವಾದ ಆ ಮಗುವಿಗೂ ಅವರ ಕುಟುಂಬಕ್ಕೂ ಎಲ್ಲ ಸನ್ನಿಹಿತರಿಗೂ ಇರಬೇಕು ಅನ್ನೋ ಕಾರಣದಿಂದ ತಮ್ಮೆಲ್ಲರನ್ನು ಕೂಡ ಇಲ್ಲಿ ಸ್ವಾಗತ ಮಾಡಿ ಇದು ಮಾಡ್ತಾ ಇದ್ದಾರೆ. ಅದರಲ್ಲಿ ಇವತ್ತಿನ Namakarana ಪ್ರತಿಯೊಬ್ಬರಿಗೂ ಕೂಡ ಹೆಸರು ಅನ್ನೋದು ಅದು ನಮಗೆ ಯಾಕೆ ಬೇಕೋ ಹಾಗೆ ಇಟ್ಕೊಳ್ಳೋದು ಒಂದು. ಪ್ರತಿಯೊಬ್ಬರಿಗೂ ಕೂಡ ಮೂರು ಹೆಸರು ಹುಟ್ಟಿದ ಮೇಲೆ ಹೇಳ್ತಾರೆ. ಅದನ್ನ ಮಾಸನಾಮ, ನಕ್ಷತ್ರನಾಮ, ವ್ಯವಹಾರ ನಾಮ ಅಂತ. ಯಾವ ತಿಂಗಳಿನಲ್ಲಿ ಮಗು ಜನಿಸುತ್ತದೆಯೋ ಆಯಾ ತಿಂಗಳಿಗೆ ಆ ಮಾಸಕ್ಕೆ ಒಬ್ಬೊಬ್ಬ ದೇವರು ಅಧಿಪತಿ ಅಂತ. ಅದಕ್ಕಾಗಿ ಈ ಇವರ ಪುತ್ರಿಯ ಮಾಸ ಅದು ಶ್ರಾವಣ ಮಾಸ. ಆದ್ದರಿಂದ ಆ ಮಾಸಕ್ಕೆ ಸರಿಯಾಗಿ ವಿಶೇಷವಾದ ತಾಯಿಯವರು ಸತ್ಯ ಚಂದ್ರಿಕಾ ಸತ್ಯ ಅಂತ ಆ ಅಮ್ಮನವರ ವಿಶೇಷವಾದ ಒಂದು ಶಕ್ತಿಯನ್ನು ಪಡೆಯತಕ್ಕಂಥ ತಿಂಗಳು. ಆದ್ರಿಂದ ಮಾಸನಾಮ ಅಂತ ಒಂದು ಹೆಸರು ಇಡ್ತೀವಿ. ಅದಾದ್ಮೇಲೆ ಜನ್ಮ ನಕ್ಷತ್ರ ಹೆಸರು ಕೂಡ ಯಾವ್ದು ಬೇಕಾದ್ರೆ ಅದು ಇಟ್ಕೊಳ್ಳೋದು, ಕರೆಯೋದು, ನಮ್ಮ ಇದರಲ್ಲಿ ಅದಕ್ಕೆಲ್ಲ ಒಂದು ಜೀವನ ಪರ್ಯಂತ ಇಟ್ಕೊಳ್ಳೋದು ಬೇರೆ, ಅದನ್ನ ವ್ಯವಹಾರ ನಾಮ ಅಂತ ಹೇಳ್ತೀವಿ. ಎರಡನೇದು ನಕ್ಷತ್ರ ನಾಮ ಅಂತ. ಯಾರ ನಾವು ಜನ್ಮಿಸಿದಂತ ಆ ಸಮಯದಲ್ಲಿ ಯಾವ ನಕ್ಷತ್ರವಿರುತ್ತೋ ಅದನ್ನು ನೋಡ್ಕೊಂಡು ಅದಕ್ಕೆ ಒಂದೊಂದು ನಕ್ಷತ್ರಕ್ಕೂ ಕೂಡ ನಾಲ್ಕು ನಾಲ್ಕು ಪಾದಗಳು ಅಂತ ಹೇಳ್ತೀವಿ. ಈಗ ಮಗುವಿಗೆ ಋಷಿಕೇಶ್ ಅವರ ಸುಪುತ್ರಿಗೆ ಅಶ್ವಿನಿ ನಕ್ಷತ್ರ ಜನ್ಮ ನಕ್ಷತ್ರ ಆದ ಕಾರಣ ಚೂಚೆ ತೋಲಾ ಸ್ಪೃಶಾಂ ನಿತ್ಯ ಶ್ರೀರೂಪೇಣೋ ಭರಣ್ಯಪಿ ಅಂತ ಹೇಳ್ತೀವಿ. ಆದ ಕಾರಣ ಅವರ ಸುಪುತ್ರಿ ಜನ್ಮಿಸಿದ ನಕ್ಷತ್ರ ಅಶ್ವಿನಿ ನಕ್ಷತ್ರ, ಅದಕ್ಕೆ ಮೊದಲನೇ ಪಾದ ಅಂತ ಹೇಳ್ತೀವಿ. ಅದಕ್ಕೆ ಚೂರ್ಣಿಕಾ ಅಂತ ನಾಮಧೇಯ, ಅದನ್ನ ನಾಮ ಹೆಸರು ಇಟ್ಟಿದ್ದಾರೆ. ಅದಾದ ನಂತರ ವ್ಯವಹಾರ ನಾಮ ಅಂತ. ಆ ವ್ಯವಹಾರ ನಾಮ ಏನು ಅನ್ನೋದು ಈಗ ಅಲ್ಲಿ ಅವರು ಪ್ರಾರಂಭ ಮಾಡೋದು. ನಾವು ಶಾಸ್ತ್ರೋಕ್ತವಾಗಿ ಬೆಳಗ್ಗೆ ಅಕ್ಕಿಯಲ್ಲಿ ಬರೆದು ಆ ಮಗುವಿನ ಕಿವಿಯಲ್ಲಿ ತಂದೆ ತಾಯಿಯವರು, ಅವರ ತಾತ ಅಜ್ಜಿ, ಸೋದರ ಮಾವ ಎತ್ಕೊಂಡು ಮೊದಲನೇದು ಹೇಳೋದು ಅಂತಿರುತ್ತೆ. ಅದನ್ನೆಲ್ಲ ಶಾಸ್ತ್ರೋಕ್ತವಾಗಿ ಬೆಳಗಿನ ಜಾವ ಮಾಡಿದ್ದೀವಿ. ಈಗ ತಮ್ಮೆಲ್ಲರ ಒಂದು ಪ್ರತ್ಯಕ್ಷಗಳಾಗಿ ನಿಮ್ಮೆಲ್ಲರ ಎದುರಿನಲ್ಲಿ ಈಗ ವ್ಯವಹಾರ ನಾಮವನ್ನು ಯಮುನಾ ಅಂಡ್ ಋಷಿಕೇಶ್ ಅವರು ನಿಮ್ಮೆಲ್ಲರ ಮುಂದೆ ಆ ನಾಮಕರಣವನ್ನು ಮಗುವಿನ ಕಿವಿಯಲ್ಲಿ ಮತ್ತೊಂದು ಸಾರಿ ಹೇಳಿ, ಆ ನಂತರ ತೊಟ್ಟಿಲು ಶಾಸ್ತ್ರ ಅಂತ ಎಲ್ರಿಗೂ ಗೊತ್ತೇ ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಆ ನಾಮಕರಣ ಆದ್ಮೇಲೆ ತೊಟ್ಟಿಲಿಗೆ ಮಗುವನ್ನು ಹಾಕ್ತಾರೆ, ಅದು ವಿಶೇಷವಾದ ಕಾರ್ಯಕ್ರಮ.
నగుమోము గలవాని నామను అరుణి జగమేలు సురుని జానకి వరుణి నిర్మల కారుణి నిఖిలాగ అరుణి ధర్మ మోక్షంబు దయచేయుగనుని.
ಅದಾದಮೇಲೆ ನಾವೆಲ್ಲ ಕ್ಯೂ ಅಲ್ಲಿ ಒಬ್ಬೊಬ್ಬರಾಗಿ ನಿಂತು ಗಿಫ್ಟ್ ಕೊಟ್ಟು ಆಶೀರ್ವಾದ ಮಾಡಿ ಆಮೇಲೆ ಊಟಕ್ಕೆ ಹೋದ್ವಿ. ಆಲ್ರೆಡಿ ತುಂಬ ಜನ ಊಟಕ್ಕೆ ಹೋಗಿದ್ರು, ನಾವು ಕೊನೆಯಲ್ಲಿ ಹೋದ್ವಿ, ಫುಲ್ ರಶ್ ಇತ್ತು ಅಂತ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಸ್ಟೇಜ್ದು, ತುಂಬ ಖುಷಿ ಆಗ್ತಿತ್ತು ನೋಡೋದಕ್ಕೆ. ಈ ತೊಟ್ಲನ್ನ ನೋಡಿ ನಮ್ಮ ಮಕ್ಕಳಿಗೆ ಈ ಶಾಸ್ತ್ರ ಮಾಡಿರೋ ನೆನೆಸ್ಕೊಂಡೆ ನಾನು. ಅದಾದಮೇಲೆ ಸೀದಾ ಊಟಕ್ಕೆ ಅಂತ ಹೊರಟ್ವಿ. ಊಟದಲ್ಲೂ ತುಂಬ ವೆರೈಟಿ ಇತ್ತು. ಆದರೆ ಒಂದು ಬೇಸರ ಅಂದರೆ ನಮ್ಮ ಕಡೆಗೂ ಈ ಬೆಂಗಳೂರಿಗೂ ಏನು ವ್ಯತ್ಯಾಸ ಅಂದರೆ, ಯಾವುದೇ ಚೌಟ್ರಿ ಆಗಲಿ, ಏನೇ ಹಾಲಲ್ಲಿ ಮಾಡಲಿ ಅಥವಾ ಮನೆ ಬಿಟ್ಟು ಹೊರಗಡೆ ಎಲ್ಲೇ ಮಾಡಿದ್ರೂ ಇಲ್ಲಿ ಚಪ್ಪಲಿ ಹಾಕ್ಕೊಂಡೇ ಸ್ಟೇಜ್ ಮೇಲೆ ಹೋಗ್ತಾರೆ. ಚೌಟ್ರಿ ಒಳಗಡೆ ನಮ್ಮ ಕಡೆ ಎಲ್ಲ ಚಪ್ಪಲಿ ಹಾಕ್ಕೊಂಡು ಚೌಟ್ರಿ ಒಳಗಡೆನೇ ಹೋಗಲ್ಲ, ಅಂಥದ್ರಲ್ಲಿ ಇಲ್ಲಿ ಚಪ್ಪಲಿ ಹಾಕ್ಕೊಂಡು ಹೋಗ್ತಾರೆ. ಸ್ಟೇಜ್ ಮೇಲೆ ಹೋದರೂ ಒಂದು ವೇಳೆ ಓಕೆ ಅಂತ ಹೇಳ್ಬೋದು, ಆದರೆ ಊಟಕ್ಕೆ ಕೂತ್ಕೊಳ್ಬೇಕಾದ್ರೆ, ಊಟಕ್ಕೆ ಹೋಗ್ಬೇಕಾದ್ರೂ ಕೂಡ ಚಪ್ಪಲಿ ಹಾಕ್ಕೋತಾರೆ. ಮ್ಯಾಚಿಂಗ್ ಇರುತ್ತೆ, ಟ್ರೆಂಡಿಂಗ್ ಇರುತ್ತೆ, ಅದು ಇದು ಏನೇ ಇರ್ಬೋದು, ಆದರೆ ಕೆಲವೊಂದಕ್ಕೆ ಸ್ವಲ್ಪನಾದರೂ ಸಂಸ್ಕಾರ ಅಂತ ಇಟ್ಕೋಬೇಕಲ್ವ. ಅದು ಹೇಳೋದ್ರಿಂದ ಬರಲ್ಲ, ಅವ್ರವ್ರಿಗೆ ಅನಿಸ್ಬೇಕು. ಅನ್ನ ಅಂದರೆ ಏನು, ಊಟ ಮಾಡೋದು ಅಂದರೆ ಏನು ಅನ್ನೋದು ಸ್ವಲ್ಪ ಥಿಂಕಿಂಗ್ ಮಾಡಿದ್ರೆ, ಚಪ್ಪಲಿ ಹಾಕ್ಕೊಂಡು ಊಟ ಮಾಡಬೇಕಾ, ಚಪ್ಪಲಿ ಹಾಕ್ಕೊಂಡು ಶುಭ ಕಾರ್ಯಕ್ಕೆ ಹೋಗಬೇಕಾ, ಒಳಗಡೆ ಹೋಗಬೇಕಾ, ಹೀಗೆ ಇರಬೇಕಾ, ಹಾಗೆ ಇರಬೇಕಾ, ಎಲ್ರಿಗೂ ಅರ್ಥ ಆಗುತ್ತೆ ಅಂತ ನನ್ನ ಒಪಿನಿಯನ್ನು. ಅದು ಅವ್ರವ್ರ ಭಾವನೆಗೆ ಬಿಟ್ಟಿದ್ದು, ಆದರೆ ನನಗೆ ಅದು ಸರಿ ಅನಿಸಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಷ್ಟೇ. ನನ್ನ ಅನಿಸಿಕೆ ತಪ್ಪಿದರೆ ಕ್ಷಮಿಸಿ. ಕಾಲ ಬದಲಾಗಿದೆ ಅಂತ ಕೆಲವೊಂದರಲ್ಲಿ ಚೇಂಜಸ್ಸನ್ನು ಮಾಡ್ಕೊಳ್ಳೋದು ಸಹಜ, ಆದರೆ ಈ ವಿಷಯದಲ್ಲಿ ಚೇಂಜಸ್ ಮಾಡ್ಕೊಳ್ಳೋದು ಏನೋ ಸರಿ ಅನಿಸಲ್ಲ. ನಿಮ್ಮ ಒಪಿನಿಯನ್ ಏನಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟು ಊಟ ಮಾಡಿ ಆಮೇಲೆ ತಾಂಬೂಲ ತಗೊಂಡು ನಾವು ಮತ್ತೆ ವಾಪಸ್ ಮನೆಗೆ ಹೊರಟ್ವಿ. Thank you. ಮತ್ತೆ ಮುಂದಿನ ಲಾಗಲ್ಲಿ ಸಿಗ್ತೀನಿ. ಧನ್ಯವಾದಗಳು.